ಇನ್ನು ಏಕೆ ಬರಲ್ಲ ಈ ಮಾಲಿಂಗ? ಈ ಊರಲ್ಲಿ ಇವನಿಗೆ ಭಿಕ್ಷೆ ಸಿಕ್ಕಿದೆಯೋ ಇಲ್ಲ ಏನೋ. ಹುಚ್ಚು ಮಾಲಿಂಗ ಯಾವಾಗ ಬರ್ತಾನೋ ಬರಲಿ.
ಗುರುದೇವ, ಈ ಊರಲ್ಲಿ ನನಗೆ ಯಾರು ಭಿಕ್ಷೆಯನ್ನು ನೀಡಲಿಲ್ಲ. ಮುಂಜಾನೆಯಿಂದ ತಿರುಗಾಡಿ ಬೇಸತ್ತು ಬರುವಾಗ ಕೊನೆಯಲ್ಲಿ ಒಂದು ಮನೆ ಕಾಣಿಸಿತು ದೇವ.
ಅಲ್ಲಿ ಆದರೂ ನೀಡಿದ್ರು ಇಲ್ಲ?
ಹಾ ಗುರುದೇವ, ನೀಡಿದರು. ಅವಳ ಹೆಸರು ಹೆಂಡದ ದೇವಮ್ಮ. ತುಂಬ ಬಡವಿ, ಇವು ನಿರ್ಗತಿಕಳು, ಉಡಲು ಸೀರೆ ಇಲ್ಲ, ತೊಡಲು ಕುಪ್ಪಸವಿಲ್ಲ, ಆದರೂ ತುಂಬಾ ದಯವಂತಳು ಗುರುದೇವ.
ಏನಾಯಿತು? ಏನು ಹೌದು ಅಂತ ದಯಗುಣ?
ದೇವ, ತನಗೆ ತಿನ್ನಲು ಅನ್ನವಿಲ್ಲದಿದ್ದರು ತನ್ನ ಮನೆಯಲ್ಲಿರುವ ಒಂದು ತುಣುಕು ರೊಟ್ಟಿಯನ್ನು ನೀಡಿದ್ದಾಳೆ ಗುರುದೇವ. ಅದೇ ಈ ರೊಟ್ಟಿ ಗುರುದೇವ.
ಆಯ್ತು ಮಾಲಿಂಗ, ಇದರಲ್ಲಿ ಹರಿದು ಚುಂದು ಊಟ ಮಾಡೋಣ, ಅಲ್ಲ ಇಟ್ಟುಕೊಳ್ಳ ಮಾಲಿಂಗ.
ದೇವ, ಈ ಗುಣವನ್ನು ಕಂಡು ಅವಳಿಗೆ ಒಂದು ವರವನ್ನು ನೀಡಿದ್ದೇನೆ ದೇವ.
ನಂದು
ಹೆಂಡದ ದೇವಮ್ಮ, ನೀನು ತುಣುಕು ರೊಟ್ಟಿಯನ್ನು ನನ್ನ ಗುರುವಿಗಾಗಿ ಭಕ್ತಿಯಿಂದ ನೀಡಿದ್ದಕ್ಕಾಗಿ ನೀನು ಇನ್ನು ಮುಂದೆ ಹೊನ್ನಿನ ದೇವಮ್ಮಳಾಗಿ ಐಶ್ವರ್ಯವಂತಳಾಗು ಎಂದು ವರ ನೀಡಿದ್ದೇನೆ ಗುರುದೇವ.
ಮಾಲಿಂಗ, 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 ನೀನು ಯಾರನ್ನು ಕೇಳಿ ಅವಳಿಗೆ ವರ ನೀಡಿರುವೆ? ನಿನಗೆ ವರ ನೀಡಲು ಅಧಿಕಾರ ಯಾರು ಕೊಟ್ಟರು?
ಗುರುದೇವ, ತಪ್ಪಾಯಿತು. ಆವೇಶದ ಬರದಲ್ಲಿ ಯಾವುದನ್ನು ಲೆಕ್ಕಿಸದೆ ಗುರುವಿನ ಚರಣವನ್ನು ಮರೆತದ್ದು ತಪ್ಪಾಯಿತು ಗುರುದೇವ, ಕ್ಷಮಿಸಬೇಕು.
ಮಾಲಿಂಗ, ಹೇಳು, ಅವಳು ಗುಣ ಹೇಗಿದೆಯೋ ಅವಳು ಹಾಗೆ ಇದ್ದಾಳೆ. ಅವಳಿಗೆ ನೀನು ವರ ಕೊಡಬಾರ್ದಾಗಿತ್ತು. ಇದರ ಬಗ್ಗೆ ನಿನಗೆ ಮುಂದೆ ತಾನಾಗಿ ತಿಳಿಯುವುದು. ಬಾ ಬಾ ಮಗು ಬಾ, ಹೋಗೋಣ.
ನಡೆಯಿರಿ ಗುರುದೇವ.
Malinga, ಮಗು ಮಾಳಿಂಗ, ಇಂದು ನಾವು ಜತ್ತಿನಾರಾಯಣಪುರಕ್ಕೆ ಹೋಗಬೇಕಾಗಿದೆ. ಆದರೆ ಯಾಕೋ ಸ್ವಲ್ಪ ನನಗೆ ಮೈಯಲ್ಲಿ ಆರಾಮಿಲ್ಲದಾಗಿದೆ.
ಗುರುದೇವ, ತಮಗೆ ಮೈಯಲ್ಲಿ ಆರಾಮವಿಲ್ಲವೇ? ತಮಗೆ ಏನು ಬೇಕೆಂದು ಹೇಳಿರಿ, ನಾನು ತಂದು ಕೊಡುತ್ತೇನೆ. ಆಮೇಲೆ ನಿಮಗೆ ಆರಾಮವಾದ ಮೇಲೆ ನಾರಾಯಣಪುರಕ್ಕೆ ಹೋಗೋಣ ದೇವ.
ಹಾಗಾಗುವುದಿಲ್ಲ ಮಾಳಿಂಗ, ಇಂದು ಹೇಗಾದರೂ ಮಾಡಿ ಆರಾಮ್ ಮಾಡಿಕೊಂಡಾದರೂ ಆ ನಾರಾಯಣಪುರಕ್ಕೆ ಇಂದು ನಾವು ಹೋಗಲೇಬೇಕು.
ಅದು ಹೇಗೆ ಆದಿತ್ತು ಗುರುದೇವ? ನನ್ನನ್ನು ಮತ್ತೆ ಮತ್ತೆ ನಿಮ್ಮ ಮಾಯೆಯಲ್ಲಿ ಚಿಗುರುಡುವಂತೆ ಏಕೆ ಮಾಡುತ್ತೀರಿ ಗುರುದೇವ?
ಮಾಳಿಂಗ, ನೀನು ಪುಣ್ಯ ಪುರುಷರು ಇರುವುದರಿಂದ ಇಂಥ ಪಾವನ ಭೂಮಿಯಲ್ಲಿ ನಿನ್ನಿಂದ ಅನೇಕ ಕಾರ್ಯಗಳನ್ನು ಸುಮಂಗಲಿ ಎಸಗಬೇಕಾಗಿದೆ. ಈ ಜಗವು ನಿನ್ನಿಂದ ಅನೇಕ ಫಲಗಳನ್ನು ಪಡಿಬೇಕಾಗಿದೆ.
ಗುರುದೇವ, ಇದನ್ನೆಲ್ಲ ಯಾಕೆ ನನಗೆ ಹೇಳುತ್ತಿರುವಿರಿ ಎಂಬುದು ನನಗೆ ತಿಳಿಯುತ್ತಿಲ್ಲ. ತಮ್ಮ ಈ ವಾಣಿಯು ನನ್ನನ್ನು ದಿಗ್ಮೂಢನನ್ನಾಗಿ ಮಾಡುತ್ತಿದೆ ದೇವ.
ಮಾಳಿಂಗ, ನೀನು ಇಂದು ನನಗೆ ಒಂದು ಅಮೋಘ ಕಾರ್ಯವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಈ ನುಡಿಯನ್ನು ಹೇಳ್ತಿದ್ದೇನೆ ಕಂದ.
ಅದ್ಯಾವ ಕಾರ್ಯ ಗುರುದೇವ ಹೇಳಿರಿ. ತಮ್ಮ ಆಜ್ಞೆಯನ್ನು ನಾನು ಶಿರಸಾವಹಿಸಿ ಪಾಲಿಸುತ್ತೇನೆ ಗುರುದೇವ.
ನೋಡು ಕಂದ, ನನಗೆ ಆರಾಮಾಗಕ್ಕಾದ್ರೆ ಇಂದು ನೀನು ನನಗೆ ಹುಲಿಗೆನ ತಂದು ಕೊಡಬೇಕು, ತಿಳಿತೆ? ನಾನು ಹುಲಿಗಿನ ಉಂಡ್ರೆ ನನಗೆ ಆರಾಮವಾಗುವುದು.
ಆಗಲಿ ಗುರುದೇವ, ತಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ದರೆ ನಾನು ನಿಮಗೆ ಹುಲಿಗಿಣ್ಣವನ್ನು ತಂದು ಕೊಟ್ಟೇ ತೀರುತ್ತೇನೆ ಗುರುದೇವ.
<laughs> ಮಾಳಿಂಗ, ನೀನು ಇಲ್ಲ ಎನ್ನುವುದಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು. ನೀನಿನ್ನೂ ಹಗಲಿರುಳು ಪರಿತಪಿಸಬೇಕಾಗಿದೆ. ನಿನ್ನ ಪ್ರಾರಬ್ಧವು ಜನರಿಗೆ ದಾರಿದೀಪ ಇರುತ್ತದೆ. ನೀನು ಜನ್ಮಿಸಿದ ಆರಂಭದಿಂದ ನಿನ್ನ ಸಗುಣ ಮಾತುಗಳನ್ನು ಆಕಾಶದಲ್ಲಿ ಅನಂತ ನಕ್ಷತ್ರಗಳಲ್ಲಿ ನೀನು ಎಷ್ಟೋ ಸದ್ಗುಣ ಸಂಪನ್ನಂತೆ ಅವರು ನಿನ್ನನ್ನು ಕಾಣಬೇಕಾಗಿದೆ.
ಗುರುದೇವ, ನನ್ನನ್ನು ಮೇಲೆ ಕೇರಿಸಬೇಡಿ. ಮೇಲೆ ಕೇರಿಸುವುದು ತರವಲ್ಲ. ತಮ್ಮಲ್ಲಿ ಕರ ಮುಗಿದು ಶಿರಭಾಗಿ ಬೇಡುವೆ ದೇವ. ಅಂತ ಘನತೆ ನನಗೆ ಬೇಕಾಗಿಲ್ಲ ದೇವ, ಬೇಕಾಗಿಲ್ಲ.
ಇಲ್ಲ ಮಾಳಿಂಗ, ಸಸಿ ಉತ್ಪಾದೆಯಲ್ಲಿ, ದಿಕ್ ದಿಗಂತಗಳಲ್ಲಿ, ನಿನ್ನ ಅಲಾಲಕರ ಪ್ರಕಾಶದಲ್ಲಿ ನಿನ್ನನ್ನು ಅವರು ದರ್ಶಿಸಬೇಕಾಗಿದೆ. ನಿನ್ನ ಕರುಣಾಮಯ ಸತ್ಕೋಮಲ ಮನವು ಈ ಜಗತ್ತಿಗೆ ನಿನ್ನನ್ನು ವಿಖ್ಯಾತ ಪಡಿಸುತ್ತದೆ. ನಿನ್ನ ಶುದ್ಧ ಸಂಕಲ್ಪವೇ ಈ ಜಗತ್ತಿನ ಕಾರ್ಯಕ್ಕೆ ನಾಂದಿಯಾಗಲಿ ಮತ್ತು ಹರುಸ ತರಲಿ.
ಗುರುದೇವ, ತಮಗೆ ಹುಲಿ ಹಾಲನ್ನು ತರಲು ಹೋಗುತ್ತೇನೆ, ನನಗೆ ಆಶೀರ್ವದಿಸಿ ದೇವ.
ಆಗಲಿ ಕಂದ, ನಿನ್ನ ಕಲ್ಯಾಣವಾಗಲಿ, ಕಲ್ಯಾಣವಾಗಲಿ. ಹುಷಾರಿಂದ ಹೋಗ್ಬೇಕಂದ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಬೀರಲಿಂಗ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ಬೀರಲಿಂಗ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಬೀರಲಿಂಗ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ಬೀರಲಿಂಗ. ಆ ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ಬೀರಲಿಂಗ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ಬೀರಲಿಂಗ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ಬೀರಲಿಂಗ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ಒಂದಾಗಿರುವೆ ಬೀರಲಿಂಗ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಬೀರಲಿಂಗ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ಬೀರಲಿಂಗ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಬೀರಲಿಂಗ.
ಮುಳ್ಳಲ್ಲಾದರನುಕು ಕಲ್ಲಲ್ಲಾದರನುಕು ಬೀರಲಿಂಗ. ಆ ಮುಳ್ಳಲ್ಲಾದರುಣುಕು ಕಲ್ಲಲ್ಲಾದರುಣುಕು ಬೀರಲಿಂಗ. ಅಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ಬೀರಲಿಂಗ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಒಣಗಿಸು ಬೀರಲಿಂಗ. ಬಿಸಿಲಲ್ಲಿ ಕಂಪಾಗಿ ನೆರಳಲ್ಲಿ ತಂಪಾಗಿ ಹಾಯಾಗಿರುವೆ ಬೀರಲಿಂಗ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಬೀರಲಿಂಗ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಒಂದಾಗಿರುವೆ ಬೀರಲಿಂಗ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ಬೀರಲಿಂಗ. ಎಲ್ಲೋ ನಾಗರಾಜ, ಇಂದು ನಾನು ಇಲ್ಲಿಗೆ ಬರದೆ ಹೋದರೆ ನೀನು ಈ ಹುಲಿ ಮರಿಗಳನ್ನು ಕೊಂದು ತಿನ್ನುತ್ತಿದ್ದೀಯಲ್ಲ.
ಯಾರು ನೀನು? ಇಲ್ಲಿಗೆ ಏಕೆ ಬಂದಿರುವೆ? ನನ್ನ ಮಕ್ಕಳನ್ನು ಕದಿಯುವ ಕಳ್ಳನೇ ಇಂದು ಸಿಕ್ಕೆ. ನಿನ್ನನ್ನು ಇಂದು ಮುರಿದು ತಿಂದು ಬಿಡುತ್ತೇನೆ.
ತಾಯಿ ಹುಲಿ, ನಾನು ನಿನ್ನ ಮಕ್ಕಳನ್ನು ಕದ್ದಿಲ್ಲ ಹಾಗೂ ಕಳ್ಳನಲ್ಲ ತಾಯಿ.
ಸುಳ್ಳು ಹೇಳಬೇಡ. ಇಲ್ಲಿಗೆ ನಾನು 12 ಸಾರಿ ಮಕ್ಕಳನ್ನು ಎತ್ತಿದ್ದೇನೆ. ಆದರೆ ನಾನು ಹಡೆದ 4 ದಿನಗಳಲ್ಲಿ ನನ್ನ ಮಕ್ಕಳನ್ನು ಕದಿಯುತ್ತಿದ್ದೆ. ನೀನು ಸುಳ್ಳು ಹೇಳಬೇಡ.
ತಾಯಿ ಹುಲಿಯೇ, ನಿನಗೆ ಜ್ಞಾನದ ಅರಿವಾಗಲಿ.
ನೋಡು ಹುಲಿ, ಇಲ್ಲಿವರೆಗೆ ನಿನ್ನ ಮಕ್ಕಳನ್ನು ಕೊಂದು ತಿಂದದ್ದು ಈ ನಾಗರಾಜ. ಇಂದು ಕೂಡ ನಿನ್ನ ಮರಿಗಳನ್ನು ಕೊಂದು ತಿನ್ನಲು ಬಂದಿದ್ದ. ಈಗ ನನ್ನ ಗುರುವಿನ ಭಂಡಾರದಿಂದ ಇವನನ್ನು ಹಿಡಿದು ನಿನ್ನ ಮಕ್ಕಳನ್ನು ಕಾಪಾಡಿದ್ದೇನೆ ತಾಯಿ.
ನಿನ್ನ ಮಾತು ನಿಜವೇ?
ತಾಯಿ ಹುಲಿ, ಬೇಕಾದರೆ ನಿನ್ನ ಮಕ್ಕಳನ್ನು ಕೇಳಿ ನೋಡು. ಈಗ ನನ್ನ ಗುರುವಿನ ಭಂಡಾರದಿಂದ ಅವುಗಳಿಗೆ ಮಾತು ಬಂದಿವೆ.
ಮಕ್ಕಳೇ, ನಿಮ್ಮನ್ನು ಕಚ್ಚಲು ಈ ನಾಗನು ಬಂದಿದ್ದಾನೆ. ಹೌದಮ್ಮ, ಈ ದೇವಮಾನವನು ಬಂದು ನಮ್ಮನ್ನು ಉಳಿಸಿದನು. ಅವನು ಹೇಳುವುದು ನಿಜವಿದೆ. ಹಾ, ಇದೆಂಥ ವಿಚಿತ್ರ! ನನ್ನ ಮಕ್ಕಳು ಮಾತನಾಡಿದು. ದೇವ, ನಿನ್ನ ಹೆಸರೇನು? ನಿನ್ನ ಗುರು ಯಾರು?
ತಾಯಿ ಹುಲಿಯೇ, ನನ್ನ ಹೆಸರು ಮಾಳಿಂಗರಾಯ. ನನ್ನ ಗುರುವಿನ ಹೆಸರು ಬೀರಲಿಂಗೇಶ್ವರನೆಂದು ಕರೆಯುತ್ತಾರೆ.
ನೀನು ಇಲ್ಲಿಗೇಕೆ ಬಂದಿದ್ದು? ನಿನಗೇನು ಬೇಕೋ ಹೇಳು.
ತಾಯಿ ಹುಲಿ, ನನ್ನ ಗುರುವಿಗೆ ಆರಾಮವಿಲ್ಲ. ಆದ ಕಾರಣದಿಂದ ನನ್ನ ಗುರುಗಳು ಹುಲಿಗಿನ್ನ ಬೇಡಿದ್ದಾರೆ. ಅದಕ್ಕಾಗಿ ನಿನ್ನಲ್ಲಿಗೆ ಬಂದಿರುವೆ ತಾಯಿ.
ಯಾರು ಬೇಡ ಎನ್ನುತ್ತಾರೆ? ನನ್ನ ಹಾಲನ್ನು ನಿನ್ನ ಗುರುವಿಗೆ ಸಲ್ಲಿಸು, ನನ್ನ ಜನ್ಮವು ಸಾರ್ಥಕವಾಗಲಿ.
ಯಲೋ ನಾಗರಾಜ, ಇನ್ನು ಮುಂದೆ ನೀನು ಈ ಹುಲಿ ಮರಿಗಳಿಗೆ ತೊಂದರೆ ಕೊಡಬೇಡ. ನನ್ನ ತಾಯಿ ನನ್ನ ಗುರುವಿಗೆ ನಿನ್ನ ಹಾಲು ನಿಜವೆಂದು ತಿಳಿಯುವುದು ಹೇಗೆ ತಾಯಿ?
ಅದಕ್ಕೆ ನೀನೇಕೆ ಕಾಳಜಿ ಮಾಡುವೆ ದೇವ? ನಿನ್ನ ಜೊತೆಗೆ ನಾನೇ ಬರುತ್ತೇನೆ. ನಿನ್ನ ಗುರುವಿನ ದರ್ಶನ ನಾನು ಪಾವನಳಾಗುತ್ತೇನೆ.
ಆಗಲಿ ತಾಯಿ, ನಿನಗೆ ಕಲ್ಯಾಣವಾಗಲಿ. ಇನ್ನು ಮುಂದೆ ನೀನು ಒಂದು ವರ್ಷಕ್ಕೆ ನಿನ್ನ ಮಕ್ಕಳಿಗೆ 2 ಸಲ ಜನ್ಮವನ್ನು ನೀಡಿ ನಿನ್ನ ವಂಶವನ್ನು ಬೆಳಗಿಸು.
ಈ ನಾಗನನ್ನು ಏನು ಮಾಡುವೆ?
ಇವನನ್ನು ಕರೆದುಕೊಂಡು ಹೋಗಿ ಇವನಿಗೆ ಸದ್ಬೋಧನೆಯನ್ನು ನೀಡಿ ಕಳಿಸುತ್ತೇನೆ. ಬಾ ತಾಯಿ, ಹೋಗೋಣ. ಎಲ್ಲೋ ನಾಗರಾಜ, ನೀನು ನನ್ನ ಗುರುವಿನ ಹತ್ತಿರ ಹೋಗು.
ಬೀರೇಶ, ಎಲ್ಲವೂ
ದೇವ ಶಂಕರ ಕೈಲಾಸನಾಥ, ಈ ತಮ್ಮ ದರ್ಶನದಿಂದ ಪುನೀತನ ದೇವ, ಕರ್ತಾರ್ಥನಾದೆ ದೇವ, ಕುಳಿತುಕೊಳ್ಳಿರಿ.
Beeresha, ಎಲ್ಲವೂ ಕುಶಲವೇ?
ಎಲ್ಲವೂ ತಮ್ಮ ದೇಹದಿಂದ ಆರಾಮಿದ್ದು ಗುರುದೇವ. ಅಂದ ಹಾಗೆ ಈ ಅಮ್ಮ ಕೂಡ ಇದ್ದಾನೆ, ಏನು ವಿಶೇಷವಿತ್ತು?
ಬೀರೇಶ, ನಿನ್ನ ಹಾಗೂ ನಿನ್ನ ಶಿಷ್ಯ ಮಾಳಿಂಗನ ವಿಷಯ ಎಂದರೆ ಗುರು ಶಿಷ್ಯರ ಅನ್ಯೋನ್ಯ ಸಂಬಂಧವನ್ನು ಈ ಅಮೋಘ ತಿಳಿಸಿದಾಗ
ನಾನೇ ನಿಮ್ಮನ್ನು ಹಾಗೂ ಮಾಳಿಂಗನನ್ನು ನೋಡಿ ಹೋಗಬೇಕೆಂದು ಬಂದಿದ್ದೀನಿ.
ಒಳ್ಳೇದಾಯ್ತು. ಮಾಳಿಂಗನೇನು ಅಂತ ದೊಡ್ಡ ಮನುಷ್ಯನಲ್ಲ ಅಮ್ಮೋಗಿ, ನೀನೇ ದೊಡ್ಡವನು. ನಿನ್ನ ಮುಂದೆ ಇನ್ನು ಮಾಳಿಂಗ ಚಿಕ್ಕವನಿರುವನು.
ಅದ ಇರ್ಲಿ ಬೀರೇಶ, ಅವನ ಮಹಿಮೆಯನ್ನು ಈ ಅಮ್ಮೋಗಿ ತೋರಿಸಲು ನಾನೊಂದು ಉಪಾಯ ಮಾಡಿದ್ದೀನಿ, ಕೇಳು ಬೀರೇಶ.
ಹೇಳು ದೇವ.
ಮಾಳಿಂಗರಾಯನನ್ನು ಅಲಗದ ಆಟ ಆಡಲು ಹಚ್ಚಬೇಕು. ಆ ವೇಳೆಯಲ್ಲಿ
ದೇವಲೋಕದಿಂದ ನಾವು ತಂದ ರಂಬೆಯನ್ನು ನರ್ತನಗೈಲೆ ಹಚ್ಚುತ್ತೇನೆ. ಆ ನರ್ತನಕವನು ಮನಸ್ಸು ಸೋಲಬಾರದು. ಇದೇ ನನ್ನ ಗುರಿ. ನಾನು ಬಂದದ್ದು ಇದಕ್ಕಾಗಿ.
ಅಮೋಗಿ ಹಾಗೂ ಮಾಳಿಂಗರಾಯರ ಈ ಜಗಳ ಎಂಬ ಭಕ್ತಿಯಲ್ಲಿ ಯಾರು ಸೋಲುತ್ತಾರೋ ಯಾರು ಗೆಲ್ಲುತ್ತಾರೋ ನೋಡಬೇಕಾಗಿದೆ. ಬೀರೇಶ, ನೀನು ಮಾಳಿಂಗರಾಯನನ್ನು ಕರೆದುಕೊಂಡು ಬಾ.
ಆಗಲಿ. ಮಾಳಿಂಗ, ಮಾಳಿಂಗ, ಮಾಳಿಂಗ.
ಗುರುದೇವ,
ಮಗು ಮಾಳಿಂಗ, ನಿನ್ನ ಅಲಗದಾಟ ನೋಡಲು ಕೈಲಾಸನಾಥನು ಮತ್ತು ಪಾರ್ವತಿ ದೇವಿನು ಮತ್ತು ಅಂಬೋಯಿ ಕೂಡ ಬಂದಿದ್ದಾರೆ. ತಗೋ, ಪ್ರಾರಂಭಿಸಿ ನಿನ್ನ ಅಲಗದಾಟವನ್ನು.
ಗುರುದೇವ, ತಮ್ಮ ಆಜ್ಞೆ. ಗುರುದೇವ, ಇದೇನು ಪರೀಕ್ಷೆ ನನಗೆ?
ಹೌದು ಮಾಳಿಂಗ, ಇದರಲ್ಲಿ ಮನಸ್ಸು ಗಟ್ಟಿಯಾಗಿ ಹಿಡಿದು ಆಟ ಆಡು. ಇದರಲ್ಲಿ ನೀನು ಸೋಲಬಾರದು.
ಗುರುದೇವ, ನನ್ನ ಮನಸ್ಸು ಪರಿಶುದ್ಧವಿದೆ.
ಆಗಲಿ.
ತಮ್ಮ ಆಶೀರ್ವಾದ ನನ್ನ ಮೇಲಿರಲಿ.
ಮುಕುಂದ ನಂದ ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ನಂದ ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ
ಮಾಳಿಂಗ,
ಶಬ್ಬಾಷ್ ಮಾಳಿಂಗ, ಶಬ್ಬಾಷ್, ನೀನೇ ಗೆದ್ದೆ.
ನೀನು ಶ್ರೀಕೃಷ್ಣ. ಬೇಡಿದೆ
ಅಮ್ಮೋಗಿ, ನೋಡಿದೆ ಈ ಮಾಳಿಂಗನ ಭಕ್ತಿಯನ್ನು.
ದೇವ, ಈ ಮಾಳಿಂಗನಿಗೆ ಸಬ್ಬಾಸಿಂದಿರಲ್ಲ, ನೋಡುತ್ತೀರಿ ದೇವ, ಇನ್ನೊಂದು ವಾರದಲ್ಲಿ ಈ ಮಾಳಿಂಗನು ನನಗೆ ಶರಣಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ಅಮ್ಮಾಗಿನಲ್ಲ.
ದೇವ ಕೈಲಾಸನಾಥ, ಇದೇನಿದು? ಇದೇನು ಈ ಪರೀಕ್ಷೆ ನನಗೆ ಸರಿಯಾಗಿ ತಿಳಿಸಿ ಹೇಳಿ ದೇವಾ.
ಕೇಳು ಮಗು ಮಾಳಿಂಗ, ಒಂದು ದಿನ ಕೈಲಾಸದಲ್ಲಿ ಕುಳಿತಾಗ ನಿನ್ನ ಸುದ್ದಿಯೇ ಮಾತು ಬಂತು. ನಿನ್ನಂಥ ಶಿಷ್ಯರು ಮೂರು ಲೋಕದೊಳಗೆ ಯಾರೂ ಇಲ್ಲೆಂದು ನಾನು ಹೇಳಿದೆ. ಅದಕ್ಕಾಗಿ ನನ್ನ ಶಿಷ್ಯನಾದ ಅಮ್ಮೋಗಿಯು ನಿನ್ನನ್ನು ಸೋಲಿಸ್ತಾನೆಂದು ಪಣತೊಟ್ಟು ಇಲ್ಲಿಗೆ ಬಂದಿದ್ದಾನೆ.
ಆಗಲೇ ಅಮ್ಮೋಗಿ, ನೋಡೋಣ ನೀನು ಎಂದು ಬಂದು ಅವನು ಸೋಲಿಸುತ್ತೀಯೋ ನೋಡೋಣ. ಇದರಲ್ಲಿ ನಿಮ್ಮಿಬ್ಬರು ಭಕ್ತಿ ಮಾರ್ಗ ನಮಗೂ ಸ್ವಲ್ಪ ತಿಳಿಯಲಿ.
ಹೇಳಿದ್ದೀನಲ್ಲ, ಇನ್ನೊಂದು ವಾರದಲ್ಲಿ ಈ ಮಾಳಿಂಗನು ನನಗೆ ಶರಣಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ಅಮ್ಮಾಗಿನಲ್ಲ.
ಆಗಲೇ ಅಮ್ಮೋಗಿ, ನೀನು ಯಾವ ಪರೀಕ್ಷೆ ಹೇಳು, ಅವನು ಸ್ವಲ್ಪ ಅದ್ರ ಬಗ್ಗೆ ಅಭ್ಯಾಸ ಮಾಡಲಿ.
ಕೇಳುದೇವ ಬೀರೇಶ. ಬೀರೇಶ, ನಾನು ನನ್ನ ಗುರುದೇವ ಪೂಜಿಸುವ ಪೂಜಾ ಸಾಮಗ್ರಿಯಾದ ಶಂಖ, ಗಂಟಿ, ಕಾಳಿ, ಆರುತಿ ಎಲ್ಲವನ್ನು ಒಂದು ಗಂಟು ಕಟ್ಟಿ ಒಂದು ಕುದುರೆಯ ಮೇಲೆ ಏರುತ್ತೇನೆ. ಆ ಕುದುರೆಯ ಜೊತೆಗೆ ಇನ್ನು 100 ಕುದುರೆಗಳು ಬಿಟ್ಟು ಆ ಕುದುರೆಗಳ ಮೇಲೂ ಅಂಥದೇ ಗಂಟುಗಳನ್ನು ಹೇರುತ್ತೇನೆ. ಆದರೆ ಎಲ್ಲ ಕುದುರೆಗಳ ಮೇಲೆ ಒಂದೇ ತರದ ಗಂಟುಗಳನ್ನು ಹೇರ್ತೇನೆ. ಒಂದೇ ಒಂದೇ ಕುದುರೆಯ ಮೇಲೆ ನನ್ನ ಗುರುವಿನ ಪೂಜಾ ಸಾಮಗ್ರಿ ಹೇಳ್ತೀನಿ.
ಹೂಗಳನ್ನು ನಾನು ಹೊಡೆದುಕೊಂಡು ಬರುವಾಗ ನಾನು ಯಾವ ಕುದುರೆಯ ಮೇಲೆ ಪೂಜಾ ಸಾಮಗ್ರಿ ಹೇರಿದ್ದೀನೋ ಅದೇ ಕುದುರೆ ಕಾಲ ಈ ಮಾಳಿಂಗನು ಹಿಡಿಯಬೇಕು. ಬೇರೆ ಕುದುರೆ ಕಾಲ ಹಿಡಿಯಬಾರದು. ಇದರಲ್ಲಿ ಯಾರು ಸೋಲುತ್ತಾರ ನೋಡೋಣ.
ಆಗಲಿ ಅಮ್ಮೋಗಿ, ನೋಡೋಣ.